ಅಸ್ಸಾಂ ಇತಿಹಾಸದಲ್ಲೇ ಬೃಹತ್ ತೆರವು ಕಾರ್ಯಾಚರಣೆ. ಕಾರ್ಯಾಚರಣೆ ವೇಳೆ ಸರ್ಕಾರಿ ವಾಹನದ ಮೇಲೆ ದಾಳಿ ನಡೆಸಿದ ಮುಸ್ಲಿಮರು. ಕಾಂಗ್ರೆಸ್ ಆಡಳಿತದ ಸಮಯದಲ್ಲೇ ಬಾಂಗ್ಲಾ ಮುಸ್ಲಿಮರಿಂದ ಸರ್ಕಾರಿ ಜಾಗ ಅತಿಕ್ರಮಣ. ಬಾಂಗ್ಲಾದೇಶ ಮೂಲದ ಮುಸ್ಲಿಮರ ಅಕ್ರಮ ಅತಿಕ್ರಮಣದಿಂದ ಮೂರು ಸಾವಿರದ ಐನೂರು ಬಿಘಾ ಭೂಮಿಯನ್ನ ತೆರವುಗೊಳಿಸಲು ಅಸ್ಸಾಂ ಸರ್ಕಾರವು ಧುಬ್ರಿ ಜಿಲ್ಲೆಯಲ್ಲಿ ಬೃಹತ್ ತೆರವು ಕಾರ್ಯಾಚರಣೆಯನ್ನ ಪ್ರಾರಂಭಿಸಿದೆ. ಅಸ್ಸಾಂನ ಇತಿಹಾಸದಲ್ಲಿಯೇ ಬೃಹತ್ ತೆರವು ಕಾರ್ಯಾಚರಣೆಯು ಜುಲೈ ಎಂಟರ ಬೆಳಿಗ್ಗೆ ಬಿಲಾಸಿಪಾರ ಪ್ರದೇಶದಲ್ಲಿ ನಡೆಯಿತು. ಸರ್ಕಾರಿ ಭೂಮಿಯಲ್ಲಿ ಅಕ್ರಮವಾಗಿ ವಾಸಿಸುತ್ತಿದ್ದ ಸುಮಾರು ಎರಡು ಸಾವಿರ ಕುಟುಂಬಗಳ ಸುಮಾರು ಇಪ್ಪತ್ತು ಸಾವಿರ ಜನರು ಸರ್ಕಾರಿ ಭೂಮಿಯಲ್ಲಿ ವಾಸಿಸುತ್ತಿದ್ದರು. ಅವರೆಲ್ಲರನ್ನ ಸ್ಥಳಾಂತರದಿಂದ ತೆರವುಗೊಳಿಸಲಾಗಿದೆ. ಮುಖ್ಯಮಂತ್ರಿ ಹಿಮಂತ ಬಿಸ್ವಾ ಶರ್ಮಾ ಅವರ ನೇರ ಆದೇಶ ಮತ್ತು ಬಿಗಿ ಭದ್ರತೆಯ ಅಡಿಯಲ್ಲಿ ನಡೆಸಲಾದ ಈ ಕಾರ್ಯಾಚರಣೆಯನ್ನ ಕೈಗಾರಿಕಾ ವಿಸ್ತರಣಾ ಯೋಜನೆಗಳಿಗೆ ಸಂಬಂಧಿಸಿದ ಪ್ರಸ್ತಾವಿತ ಉಷ್ಣ ವಿದ್ಯುತ್ ಯೋಜನೆಗಾಗಿ ಮೂರು ಸಾವಿರದ ಐನೂರು ಬಿಘಾ ಭೂಮಿಯನ್ನ ತೆರವುಗೊಳಿಸಲು ಕಾರ್ಯಗತಗೊಳಿಸಲಾಗುತ್ತಿದೆ ಎಂದು ವರದಿಯಾಗಿದೆ. ಜಿಲ್ಲಾಡಳಿತವು ಜುಲೈ ಎಂಟರ ಮುಂಜಾನೆ ಸಂತೋಷ್ಪುರ, ಚಾರುಬಕ್ರ, ಚಿರಕುಟ ಭಾಗ ಒಂದು ಮತ್ತು ಎರಡರಲ್ಲಿ ತೆರವು ಕಾರ್ಯಾಚರಣೆಯನ್ನ ಪ್ರಾರಂಭಿಸಿತು. ಆದರೆ ತೆರವು ಕಾರ್ಯಾಚರಣೆಯ ಕೆಲವು ಗಂಟೆಗಳ ನಂತರ ಆಡಳಿತವು ಬಳಸಿದ ಬುಲ್ಡೋಸರ್ಗಳ ಮೇಲೆ ಮಹಿಳೆಯರು ಸೇರಿದಂತೆ ಅತಿಕ್ರಮಣದಾರರು ದಾಳಿ ಮಾಡಲು ಪ್ರಯತ್ನಿಸಿದ್ದಾರೆ. ಇನ್ನು ಆಘಾತಕಾರಿ ಸಂಗತಿ ಎಂದರೆ ಎರಡು ಸಾವಿರದ ಹದಿನಾರಕ್ಕಿಂತ ಮೊದಲು ಕಾಂಗ್ರೆಸ್ ಆಡಳಿತದ ಅವಧಿಯಲ್ಲಿ ಈ ಜನರು ಸರ್ಕಾರಿ ಭೂಮಿಯನ್ನ ಅತಿಕ್ರಮಣ ಮಾಡಲು ಪ್ರಾರಂಭಿಸಿದರು ಎಂದು ಮೂಲಗಳು ತಿಳಿಸಿವೆ. ಮಂಗಳವಾರ ಮಧ್ಯಾಹ್ನ ಚಾಪರ್ನಲ್ಲಿರುವ ತೆರವು ಸ್ಥಳಕ್ಕೆ ಆಗಮಿಸಿದ ಎಡಪಂಥೀಯ ವಿಚಾರವಾದಿ ಮತ್ತು ರಾಯಚೂರು ದಳದ ಮುಖ್ಯಸ್ಥ ಮತ್ತು ಶಿವಸಾಗರ್ ಶಾಸಕ ಅಖಿಲ್ ಗೊಗೊಯ್ ಅವರು ಈಗಾಗಲೇ ಬೂದಿ ಮುಚ್ಚಿದ ಕೆಂಡದಂತಿದ್ದ ಪರಿಸ್ಥಿತಿಗೆ ತುಪ್ಪ ಸುರಿಯುವ ಕೆಲಸವನ್ನ ಮಾಡಿದ್ದಾರೆ. ಇದರಿಂದ ಉದ್ರೇಕಗೊಂಡ ಅತಿಕ್ರಮಣದಾರರು ಆಡಳಿತದ ವಿರುದ್ಧ ಘೋಷಣೆಗಳನ್ನು ಕೂಗಲು ಪ್ರಾರಂಭಿಸಿದ್ದಾರೆ ಮತ್ತು ತೆರವು ಕಾರ್ಯಾಚರಣೆಯನ್ನು ವಿರೋಧಿಸಲು ಪ್ರಯತ್ನಿಸಿದರು. ಉದ್ವಿಗ್ನ ಪರಿಸ್ಥಿತಿಯನ್ನ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಟ್ಟರು. ಶಾಸಕ ಗೊಗೊಯ್ ಅವರ ಉಪಸ್ಥಿತಿಯ ನಂತರ ಅತಿಕ್ರಮಣಕಾರರು ತೆರವು ಕಾರ್ಯಾಚರಣೆಗೆ ಬಳಸಲಾಗಿದ್ದ ಎರಡು ಜೆಸಿಬಿಗಳ ಮೇಲೆ ದಾಳಿ ಮಾಡಿ ಹಾನಿಗೊಳಿಸಿದರು ಎಂದು ಅಧಿಕಾರಿಗಳು ತಿಳಿಸಿದ್ದಾರೆ. ಹಿಂಸಾತ್ಮಕ ಗುಂಪನ್ನ ನಿಯಂತ್ರಿಸಲು ಪೊಲೀಸರು ಲಾಠಿ ಪ್ರಹಾರ ನಡೆಸಬೇಕಾಯಿತು ಮತ್ತು ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡುವ ದೃಷ್ಟಿಯಿಂದ ಗೊಗೊಯ್ ಅವರನ್ನ ಬಂಧಿಸಲಾಯಿತು ಎಂದು ಮಾಹಿತಿಯನ್ನು ನೀಡಿದ್ದಾರೆ.